ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಪಾಠಗಳು ಹೇಳ್ಕೊಡೋದ್ರಿಂದ ನಮ್ಮ ಸಂಸ್ಕೃತಿನ ಬೆಳೆಸೋ ಅಂಥ ನಿಟ್ಟಿನಲ್ಲಿ ಅವರು
ತುಂಬ ಒಳ್ಳೆಯದು ರೀ ಇದು ಕೆಲಸ ಇದು. ಯಾಕೆಂದರೆ ಎಲ್ರಿಗೂ ಎಷ್ಟು ಮನಃಶಾಂತಿ ಸಿಗುತ್ತೆ, ಸಂತೋಷ ಸಿಗುತ್ತೆ, ಅದು ಹೇಳೋಕ್ಕಾಗಲ್ಲ.
ರೀಸೆಂಟಾಗಿ ಗುರುಗಳು ಹೇಳಿದ್ರು, ಹೆಂಗಸರು ಎಲ್ಲ ಕಲಿಬೇಕು.
ಚಳ್ಳಕೆರೆ ಬ್ರದರ್ಸ್ ಅವರ ವೇದಘೋಷದೊಡನೆ ನಮ್ಮ ಯಜ್ಞ.
ಜೀವಗಳಿದೆ, ಅದು ಎಲ್ಲ ಮೇಲೆ ಎಲ್ಲರ ಮೇಲೂ ಇರುತ್ತೆ. ಅದನ್ನು ಅರಿತುಕೊಳ್ಳದೆ ಜ್ಯೋತಿರ್ಜ್ಞಾನ.
ಸರಸ್ವತಿ.
ಈಗಂತೂ 5 ಕಲ್ತಿದ್ದೆ ನಾನು.
5
ಹಾಂ, ಸೂಕ್ತ 5 ಕಲ್ತಿದ್ದೆ. ಇನ್ನು ಮುಂದೆ ಭಾಳಷ್ಟಿದೆ.
ಹಾಗೆ ಈಗ 2 ವರ್ಷ ಆಗ್ತಾ ಬಂತು ನಾನಿಲ್ಲಿ ಪಾಠಶಾಲೆಯಲ್ಲಿ ಕಲಿತಾ.
ಈ ವರ್ಷ ಸದ್ಗುರು ಯಜ್ಞ ಮಾಡ್ತಾ ಇದ್ದೀವಿ. ಸೊ ಅದರಿಂದ ನಾವು ಏನು ಕಲ್ತಿದ್ದೀವಿ ಅದನ್ನು ಇಲ್ಲಿ ನಮಗೆ ಮಾಡಲಿಕ್ಕೂ ಅವಕಾಶ ಸಿಗುತ್ತೆ.
ಇಲ್ಲಿ ಪ್ರತಿಯೊಬ್ಬರು ಗಂಡಸರಾಗಿರ್ಬಹುದು, ಹೆಂಗಸರಾಗಿರಬಹುದು, ಹಾಗೆ ಎಲ್ಲ ಒಂದು ಕೆಲಸ ಅವರವರ ಒಂದು ವರ್ಕ್ ಸ್ಕೆಡ್ಯೂಲಲ್ಲೂ ಸಹ ಇಲ್ಲಿ ಬಂದು ಅವರು ವೇದ ಪಾರಾಯಣವನ್ನು ಮಾಡಿ ವೇದ ಪಠಣವನ್ನು ಕಲಿತಾ ಇರೋದೇ ಒಂದು ವಿಶೇಷ. ಹಾಗೆ ಈ ಒಂದು ವೇದವನ್ನು ಕಲಿಬೇಕು ಅಂತ ಹೇಳಿದಾಗ ಆಸಕ್ತಿ ಇರಬೇಕು. ಆಸಕ್ತಿ ಇದ್ದರೆ ಎಲ್ಲವೂ ಸಾಧ್ಯ. ಇಲ್ಲಿ ಎಲ್ಲರೂ ಎಲ್ಲೆಲ್ಲಿಂದ ಬಂದು ಕಲಿತಾ ಇದ್ದಾರೆ ಎಲ್ಲವನ್ನು ನಾವು ಇವ್ರ ಹತ್ರ ಮಾತಾಡಿಸಿ ತಿಳ್ಕೊಳ್ಳೋಣ ಬನ್ನಿ. ನಮಸ್ಕಾರ ಮೇಡಮ್, ನಿಮ್ಮ ಕಿರು ಪರಿಚಯ ಮಾಡಿಸಿ, ಹಾಗೆ ನೀವು ಇಲ್ಲಿ ಎಷ್ಟು ವರ್ಷದಿಂದ ವೇದ ಕಲಿತಾ ಇದ್ದೀರಾ ಅಂತ ಹೇಳಿ.
ನಮಸ್ಕಾರ, ನಾನು ರಮಾಮಣಿ ಅಂತ. ನಾವು ಇಲ್ಲೇ ಇದೇ ಬಡಾವಣೆಯಲ್ಲಿರೋದು. ನಾವು 3 ವರ್ಷದಿಂದ ವೇದ ಕಲಿತಾ ಇದ್ದೀನಿ ಸನಾತನ ಪಾಠಶಾಲೆಯಲ್ಲಿ.
ಓಕೆ, ನಿಮಗೆ ಆಸಕ್ತಿ ಹೇಗೆ ಬಂತು ವೇದ ಕಲಿಬೇಕು ಅಂತ?
ಹೀಗೆ ತುಂಬ ಫ್ರೀ ಟೈಮ್ ಇರೋದು ನಮಗೆ, ಏನಾದ್ರು ಒಂದು ಉಪಯೋಗಿಸ್ಕೋಬೇಕು ಒಳ್ಳೆ ಇದರಲ್ಲಿ ಅಂತ ಹೇಳಿ ಈ ಥರ ಹೀಗೆ ಗೊತ್ತಾಯ್ತು ಇದೆ ಅಂತ, ಆದ್ರಿಂದನೇ ನಾನು ಇದಕ್ಕೆ ಸೇರಿಕೊಂಡೆ.
ಅಂದ್ರೆ ಈ ವೇದ ಪಾಠಶಾಲೆಯ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ? ಯಾಕಂದ್ರೆ ಎಲ್ಲರಿಗೂ ಹೇಳ್ಕೊಡ್ತಾರೆ ಇವರು, ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ.
ತುಂಬ ಒಳ್ಳೆಯದು ರೀ ಇದು ಕೆಲಸ ಇದು. ಯಾಕೆಂದರೆ ಎಲ್ರಿಗೂ ಎಷ್ಟು ಮನಃಶಾಂತಿ ಸಿಗುತ್ತೆ, ಸಂತೋಷ ಸಿಗುತ್ತೆ, ಅದು ಹೇಳೋಕ್ಕಾಗಲ್ಲ. ಎಲ್ಲದನ್ನು ಮರ್ತು ಬಿಟ್ಟಿರ್ತೀವಿ, ಏನೋ ಕಲಿತಿದ್ದೀವಿ, ವಯಸ್ಸಾದರೂ ಕಲ್ತ್ಕೋಬೋದು ಅನ್ನೋದು ಒಂದು ಹುಮ್ಮಸ್ ಬಂದಿದೆ.
ಓಕೆ ಓಕೆ.
ಜೈ ಶ್ರೀರಾಮ್. ನನ್ನ ಹೆಸರು ಮಾಲಿನಿ ನಟೇಶನ್ ಅಂತ. ನಾನು ಸನಾತನ ವೇದ ಪಾಠಶಾಲಾದಲ್ಲಿ ಆಸ್ ಎ ಕೋಆರ್ಡಿನೇಟರ್ ಮತ್ತು ಜೊತೆಗೆ ಇದು ಇನ್ನು ವೇದಾನು ಕಲಿತಾ ಇದ್ದೀನಿ 3 ವರ್ಷದಿಂದ. ಮತ್ತು ನಾನು ಆ್ಯಕ್ಚುಲಿ HDFC life ಇನ್ಶೂರೆನ್ಸಲ್ಲಿ ಮಾಡ್ತಿದ್ದೆ. ಈಗ ಬಜಾಜ್ ಅಲಯನ್ಸಲ್ಲಿ ಆ್ಯಸ್ ಎ ಟೀಮ್ ಲೀಡರಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಜೊತೆಗೆ ಫ್ಲೆಕ್ಸಿಬಲ್ ಟೈಮಿಂಗ್ಸ್ ಇರೋದ್ರಿಂದ ಸೊ ವೇದ ಪಾಠ ಕಲಿಯೋದಕ್ಕೆ ಅಷ್ಟು ಕಷ್ಟ ಇಲ್ಲ. ಜೊತೆಗೆ ಈಗ ರೀಸೆಂಟಾಗಿ ನಮ್ಮ ಗುರುಗಳು ಹೇಳ್ಬಿಟ್ಟು ಹೋದರು, ಶೃಂಗೇರಿ ಗುರುಗಳು, ಆ್ಯಕ್ಚುಲಿ ಹೆಂಗಸರು ಕಲಿಬಾರ್ದು ಅದೆಲ್ಲ ಇರುತ್ತೆ, ಬಟ್ ರೀಸೆಂಟಾಗಿ ಗುರುಗಳು ಹೇಳಿದ್ರು ಹೆಂಗಸರು ಎಲ್ಲ ಕಲಿಬೇಕು, ಕಲಿತ್ರೆ ಮಕ್ಳಿಗೂ ಎಲ್ಲ ಬರುತ್ತೆ, ಮನೆಯಲ್ಲೇ ನಮ್ಮ ಸನಾತನ ಧರ್ಮ ಉಳಿಸ್ಕೊಂಡು ಹೋಗೋದಕ್ಕೆ ಹೆಲ್ಪ್ ಆಗತ್ತೆ ಎಲ್ಲ ಹೇಳಿದ್ರು.
ಹ್ಮ್.
ಹಾಗಾಗಿ ನಮ್ಮ ಪಾಠಶಾಲೆಯಲ್ಲಿ ಆಲ್ರೆಡಿ ನಾವು ಕ್ಲಾಸ್ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀವಿ ಅದನ್ನ.
ಓಕೆ, ನಿಮ್ಗೆ ಏನ್ ಅನ್ಸುತ್ತೆ ಇದೊಂದು?
ಬಟ್ ಈಗ
ಯಾಕಂದ್ರೆ ಸುಮಾರು ಕಡೆ
ಮನಸ್ಸಿಗೆ ತುಂಬಾ ಆಹ್ಲಾದ ನೀಡುವಂಥದ್ದು, ಜೊತೆಗೆ ಒಂಥರ ಸ್ಟ್ರೆಸ್ ಬಸ್ಟರ್ ಅಂತ ಹೇಳ್ಬೇಕದು.
ಹ್ಮ್
ಆ್ಯಕ್ಚುಲಿ ತುಂಬಾ ಸ್ಟ್ರೆಸ್ ಇರುವಾಗ ಆ್ಯಕ್ಚುಲಿ ಒಳ್ಳೆ ಇದು ಇರುತ್ತೆ.
ಹ್ಮ್ ನೀವ್ ಎಷ್ಟ್ ಗಂಟೆಗಳ ಕಾಲ ಅಭ್ಯಾಸ ಮಾಡ್ಬೇಕಾಗತ್ತೆ ಮನೇಲಿ?
ಆರಾಮಾಗಿದೆ. ಅಭ್ಯಾಸ ಅಂದ್ರೆ ಆಕ್ಚುಲಿ ಏನಾಗತ್ತಂದ್ರೆ ಗುರುಗಳು ಹೇಳ್ಕೊಡೋದು ಸಾಕಾಗತ್ತೆ.
ಹ್ಮ್ ಹ್ಮ್
ಜೊತೆಗೆ ಏನಂದ್ರೆ ರೆಗ್ಯುಲರ್ ಆಗಿ ಇದು ನಮ್ಮ ಪಾಠಶಾಲಾದಲ್ಲೇ ನಾವು ಮಾಸ ಶಿವರಾತ್ರಿ ಇರಬಹುದು, ಮತ್ತೆ ವೇದ ಪಾರಾಯಣಗಳು ಈ ತರ ಮಾಡ್ತಾ ಇರೋದು. ಜೊತೆಲಿ ಬೆಳಿಗ್ಗೆ ದೇವ್ರ ದೀಪ ಅದು ಇದು ಹಚ್ಚುವಾಗ ಒಂದು 1 ಅವರ್ ಹಾಫ್ ಅನ್ ಅವರ್ ಈ ತರ ಹೇಳ್ಕೊಟ್ರೆ ಸಾಕಾಗತ್ತೆ.
ಹ್ಮ್ ಹ್ಮ್
ಸೊ ಆರಾಮಾಗಿ ಕಲಿಬಹುದು. ಯಾರಾದ್ರು ಕಲಿಯೋರಿದ್ರು ಇನ್ನೂ ಕಾಂಟ್ಯಾಕ್ಟ್ ಮಾಡಿ ನನ್ನನ್ನೇ. ಜೈ ಶ್ರೀರಾಮ್.
ಖಂಡಿತ ಮೇಡಮ್, ಖಂಡಿತ. ಜೈ ಶ್ರೀರಾಮ್.
ನಮಸ್ಕಾರ, ನನ್ನ ಹೆಸರು ಆಶಾ ನಾರಾಯಣ ಸ್ವಾಮಿ ಅಂತ. ನಾವು ಈಗ 5ನೇ ಯಾಗವನ್ನು ಸನಾತನ ವೇದ ಪಾಠಶಾಲೆಯಿಂದ ಮಾಡ್ತಾ ಇದ್ದೀವಿ. ಹರೀಶ್ ಶರ್ಮಾ ಅಜಿ ಹಾಗೂ ಗೌತಮ್ ಶರ್ಮಾಜಿ, ನಿರಂಜನ ಶರ್ಮಾಜಿ, ವಿನಯ್ ಶರ್ಮಾಜಿ ಅವರ ಮುಖಾಂತರ ಚಳ್ಳಕೆರೆ ಬ್ರದರ್ಸ್ ಅವರ ವೇದಘೋಷದೊಡನೆ ನಮ್ಮ ಯಜ್ಞ ಅತ್ಯಂತ ಸುಲಲಿತವಾಗಿ, ಹಾಗೆ ಸಸೂತ್ರ ಅಂತೀವಲ್ಲ ಹಾಗೆ ಎಲ್ಲ ರೀತಿಯಿಂದನೂ ಯಾವುದೇ ವಿಘ್ನ ಬರದೆ 4 ಯಜ್ಞವನ್ನು ಮಾಡಿದ್ದೀವಿ. ಇದು 5ನೇ ಯಜ್ಞ. ಇದು ಕೂಡ ಗುರು ತಾನೇ ಮುಂದೆ ನಿಂತು ನಡೆಸ್ಕೋತಾ ಇದ್ದಾನೆ ಅಂತ ಹೇಳ್ಬೋದು. ಅವನದೇ ಒಂದು ಸನ್ನಿಧಾನ ಸಾಯಿಬಾಬಾ ದೇವಸ್ಥಾನ. ಈ ಸನಾತನ ವೇದ ಪಾಠಶಾಲೆ ಸನಾತನ ಧರ್ಮವನ್ನು ಉಳಿಸುವ ನಿಟ್ಟಿನಲ್ಲಿ ಹಲವಾರು ಮಕ್ಕಳಿಗೆ, ದೊಡ್ಡವರಿಗೆ ಇಲ್ಲಿ ವಯಸ್ಸು ಅಥವಾ ಲಿಂಗ ಭೇದ ಇಲ್ಲ, ಎಲ್ಲರೂ ಮಂತ್ರಗಳನ್ನು ಕಲಿಬೋದು. ಆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸನಾತನ ಧರ್ಮವನ್ನು ಉಳಿಸುವಂತಹ, ಬೆಳೆಸುವಂತಹ ಕೆಲಸ ಈ ಸನಾತನ ವೇದ ಪಾಠಶಾಲೆ ಕಡೆಯಿಂದ ಆಗ್ತಾ ಇದೆ. ಇದು ಲೋಕ ಕಲ್ಯಾಣಕ್ಕಾಗಿ ನಾವು ಕೊರೋನಾ ಟೈಮಲ್ಲಿ ಹಮ್ಮಿಕೊಂಡಂತಹ ಒಂದು ಯಜ್ಞ ಈಗ 5ನೇ ಯಜ್ಞ ಗುರುವಿನತ್ತ ಮುಖ ಮಾಡಿದೆ. ನಾವು ನಮ್ಮ ಮುಂದೊಂದು ಗುರಿ ಇರಬೇಕಂತೆ, ಹಿಂದೊಂದು ಗುರು ಇರಬೇಕಂತೆ, ಅದಿಲ್ಲದೆ ಯಾವುದೂ ಜೀವನ ನಡೆಯೋದಿಲ್ಲ. ಅಂತಹ ಗುರು ದತ್ತಾತ್ರೇಯ ಗುರೂಜಿ ಹಾಗೂ ಸಾಯಿಬಾಬಾ ನಮಗೆ ಮಾರ್ಗದರ್ಶಕರಾಗಿ ಇಷ್ಟು ದಿವಸ ಯಾಗ ಯಜ್ಞಗಳನ್ನು ಮಾಡಿ ಧರ್ಮ ಕಾರ್ಯಗಳನ್ನು ಮಾಡೋಕ್ಕೆ, ದೇಶದಲ್ಲಿ ಧರ್ಮವನ್ನು ಉಳಿಸೋಕ್ಕೆ, ಹಿಂದೂ ಧರ್ಮ ನಾವೆಲ್ಲರೂ ಒಂದೇ ಅನ್ನೋ ಒಂದು ನಿಟ್ಟಿನಲ್ಲಿ, ಹಾಗೆ ಜನರನ್ನ ದೈವ ಮುಖವಾಗಿ ಅಂದರೆ ಸನಾತನ ಧರ್ಮದ ಮುಖವಾಗಿ ತೆಗೆದುಕೊಂಡು ಹೋಗ್ತಿರುವಂತಹ ಸನಾತನ ವೇದ ಪಾಠಶಾಲೆಗೂ ಇದರ ನೇತೃತ್ವ ಗುರುಗಳಾದಂತಹ ಹರೀಶ್ ಶರ್ಮಾಜಿಗೂ, ಗೌತಮ್ ಗುರೂಜಿಗೂ ಹಾಗೂ ನಿರಂಜನ ಶಾಸ್ತ್ರಿಗಳಿಗೂ ಹಾಗೂ ಸಮಸ್ತ ಸನಾತನ ವೇದ ಪಾಠಶಾಲೆಯ ಎಲ್ಲ ಶಿಷ್ಯರಿಗೂ ದೇವರು ಒಳ್ಳೇದು ಮಾಡಲಿ. ಹಾಗೆ ಒಳ್ಳೆಯ ಒಂದು ಯಶಸ್ಸು ಮಾರ್ಗ ಅದರ ಸಿಗಲಿ ಅಂತ ಹೇಳ್ತೀನಿ. ಹಾಗೆ ಎಲ್ಲರಿಗೂ ಒಳ್ಳೆಯದಾಗಲಿ, ಈ ಪಾಠಶಾಲೆಯ ಸದಸ್ಯರಿಗೂ ಕೂಡ ಎಲ್ಲರಿಗೂ ಗುರುವಿನ ಆಶೀರ್ವಾದ ಸಿಗಲಿ, ಹೀಗೆ ಧರ್ಮ ಕಾರ್ಯಗಳು ಮುಂದುವರಿತಾ ಇರಲಿ ಅಂತ ಹೇಳ್ತಾ ಭಗವಂತನಲ್ಲಿ ಪ್ರಾರ್ಥಿಸ್ಕೊಳ್ಳುತ್ತಾ, ನಾಳೆ ಇವತ್ತು ಸಂಜೆ ನಡೆಯುವಂತಹ ಧರ್ಮ ಕಾರ್ಯಗಳು ಎಲ್ಲ ರೀತಿಯಿಂದಲೂ ಒಳ್ಳೆ ರೀತಿಯಿಂದ ನಡೀಲಿ ಅಂತ ಭಗವಂತನಲ್ಲಿ ಬೇಡ್ಕೊಳ್ತಾ ತಮಗೂ ವಂದನೆಯನ್ನು ತಿಳಿಸ್ತೀನಿ. ಸಮಸ್ತ ಎಲ್ಲರಿಗೂ ಧನ್ಯವಾದಗಳು.
ಧನ್ಯವಾದಗಳು ಮೇಡಮ್, ಧನ್ಯವಾದಗಳು.
ಆಶಾ ನಾರಾಯಣ ಸ್ವಾಮಿ.
ಎಲ್ಲರಿಗೂ ನಮಸ್ಕಾರ. ಶ್ರೀ ಗುರುಭ್ಯೋ ನಮಃ. ಈ ವರ್ಷ ನಮ್ಮ ಸನಾತನ ವೇದ ಪಾಠಶಾಲೆಯಿಂದ ಸದ್ಗುರು ಯಜ್ಞ ಅಂತ ಮಾಡ್ತಾ ಇದ್ದೀವಿ. ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಮಹಾಕುಂಭಮೇಳ ನಡೀತಿದೆ. ಇದರ ಆಧಾರ ಏನು ಅಂತ ಹೇಳಿದ್ರೆ ಸೂರ್ಯ ಮತ್ತೆ ಗುರುವಿನ ಒಂದು ಸಂಚಾರ. ಈಗ ವೃಷಭ ರಾಶಿಯಲ್ಲಿ ಗುರು ಪರಿಭ್ರಮಣೆ ಇರೋದ್ರಿಂದ ಭೂಮಿಗೆ ಬಹಳ ಹತ್ತಿರವಾಗಿರುವಂಥ ಬೃಹಸ್ಪತಿ ಎಲ್ಲರಿಗೂ ಆತನ ಕರುಣೆಯನ್ನು ಕೊಡ್ತಾ ಇದ್ದಾನೆ. ಅದರ ಅಂಗವಾಗಿ ಈ ಸಲ ನಾವು ಶ್ರೀ ಸದ್ಗುರು ಹೋಮವನ್ನು ಮಾಡ್ತಾ ಇದ್ದೀವಿ. ಗುರುಕೃಪೆ ಎಲ್ಲರಿಗೂ ಸಿಗಲಿ ಅಂತ. ಯಾವಾಗ ಸೂರ್ಯ ಉತ್ತರಾಯಣಕ್ಕೆ ಪ್ರವೇಶ ಮಾಡಿದ್ನೋ, ಗುರು ವೃಷಭ ರಾಶಿಯಲ್ಲಿ ಇದ್ದಾನೋ, ಈಗ ಅದು ಅಮೃತ ಕಾಲ ಅಂತ ಹೇಳ್ತಾರೆ. ಅದಕ್ಕೆ ಅಮೃತ ಸ್ಥಾನ ಆಗ್ತಿದೆ ಈಗ ಮಹಾಕುಂಭ ಮೇಳದಲ್ಲಿ. ಅದರ ಅಂಗವಾಗಿ ಈ ಗುರುಗಳ ಕೃಪೆ, ದೈವಿ ಕೃಪೆ ಎಲ್ಲರಿಗೂ ಸಿಗಲಿ ಅಂತ ಲೋಕ ಕಲ್ಯಾಣಕ್ಕೋಸ್ಕರ ಈ ಸದ್ಗುರು ಯಜ್ಞವನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿ ಹೋದ ಸಲ ನಾವು ಕೇತು ಕನ್ಯಾ ರಾಶಿಯಲ್ಲಿ ಪ್ರವೇಶ ಆಗ್ತಿದ್ದಂಗೆ ಲಕ್ಷಮೋದಕ ಗಣಪತಿಯ ಯಜ್ಞವನ್ನು ಮಾಡಿದ್ವಿ. ಹೀಗೆ ಪ್ರತಿಯೊಂದು ಆಚರಣೆಗಳಿಗೂ ಜ್ಯೋತಿಷದ ಆಧಾರ ಇದೆ, ಗ್ರಹಗಳ ಸಂಬಂಧ ಇದೆ. ಅದನ್ನು ಅರ್ಥಕೊಂಡು ಮಾಡೋದ್ರಿಂದ, ಆಚರಣೆಗಳು ಮಾಡೋದ್ರಿಂದ ಸತ್ಫಲಗಳನ್ನು ನಾವು ಪಡ್ಕೋಬಹುದು. ನಮ್ಮ ಶಾಲೆಯಲ್ಲಿ ಇದೇ ರೀತಿಯಲ್ಲಿ ಬಹಳ ಶಾಸ್ತ್ರೀಯ ಆಧಾರದ ಮೇಲೆ ಜ್ಯೋತಿಷಾಸ್ತ್ರವನ್ನ, ವಾಸ್ತುಶಾಸ್ತ್ರವನ್ನ, ಪ್ರಾಣಶಕ್ತಿಯನ್ನ ಹೇಗೆ ಉಪಯೋಗಿಸಬಹುದು, ಮತ್ತೆ ನಮ್ಮ ಇರುವಂಥ ಈ ಮನುಷ್ಯ ಜೀವನ ಏನಿದೆ ಸದ್ವಿನಿಯೋಗ ಮಾಡಿಕೊಳ್ಳಿಕ್ಕೆ ಜ್ಯೋತಿಷದ ಆಧಾರದ ಮೇಲೆ ಪ್ರಕೃತಿಯನ್ನ ಅರಿತುಕೊಳ್ಳುವಂತಹ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಈ ವಿಷಯಗಳನ್ನ ಎಲ್ಲರಿಗೂ, ಎಲ್ಲ ಸನಾತನಿಯರಿಗೂ ಪಾಠ ಮಾಡ್ತಾ ಇದ್ದೀವಿ. ಹೀಗೆ ಎಲ್ಲ ಬಂದು ಕಲೀರಿ.
ನೀವು ಎಷ್ಟು ವರ್ಷಗಳಿಂದ ಇಲ್ಲಿ ಪಾಠ ಮಾಡ್ತಾ ಇದ್ದೀರಾ?
ಜ್ಯೋತಿಷ್ ನಾನು 14 ವರ್ಷಗಳಿಂದ ಪಾಠ ಮಾಡ್ತಾ ಇದ್ದೀನಿ.
14 ವರ್ಷದಿಂದ.
14 ವರ್ಷದಿಂದ ಪಾಠ ಮಾಡ್ತಾ ಇದ್ದೀನಿ. ಸನಾತನ ವೇದ ಪಾಠಶಾಲೆ ಸುಮಾರು 7-8 ವರ್ಷಗಳಿಂದ ಆಗ್ತಾ ಇರೋದು.
ಮುಂಚೆ ಎಲ್ಲಿ ಪಾಠ ಮಾಡ್ತಾ ಇದ್ದೀರಾ?
ಬೇರೆ ಬೇರೆ ಯೂನಿವರ್ಸಿಟಿಗಳಲ್ಲಿ ಪಾಠ ಮಾಡ್ತಿದ್ದೆ.
ಯೂನಿವರ್ಸಿಟಿಗಳಲ್ಲಿ.
ಸುಮಾರು ವಿದ್ಯಾರ್ಥಿಗಳಿದ್ದಾರೆ, ನಮ್ಮ ದೇಶದವರು, ಹೊರದೇಶದವರು ಎಲ್ಲ ಇದ್ದಾರೆ. ಆದರೆ ಅದರ ವೈಭವ ನೋಡಬೇಕು. ಅದೇ ಈ ಗ್ರಹಗಳ ಏನು ಆ ವಿಸ್ಮಯವಾದಂತಹ ಒಂದು ಪ್ರಭಾವ ಇದೆ ನೋಡಿ. ಗುರು ಹತ್ರ ಇರೋದ್ರಿಂದ ಎಷ್ಟು ಸಾವಿರಾರು ಜನ ಹೋಗ್ತಾ ಇದ್ದಾರೆ ಕುಂಭಮೇಳಕ್ಕೆ.
ಹೌದೌದು.
ಅದಕ್ಕಿದೇ ಕಾರಣ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಯಾರೂ ಕೂಡ ಅದು ಮನಸ್ಸಲ್ಲಿ ಅನ್ಕೊಂಡಿಲ್ಲ, ಇದ್ದಕ್ಕಿದ್ದಾಗೆ ಹೋಗ್ಬೇಕು ಅಂತ ಹೇಳ್ತಾರೆ. ಇದೇ ಕಾರಣ. ಯಾಕಂದ್ರೆ ಗ್ರಹಗಳ ಪ್ರಭಾವ ಆಗಿರುತ್ತೆ. ಹೇಗೆ ಸೂರ್ಯ ಬಂದಾಗ ನಮಗೆ ತಾಪ ಬರುತ್ತೋ, ಚಂದ್ರ ಬಂದಾಗ ಇಂಪಾದ ಒಂದು ವಾತಾವರಣ ಇರುತ್ತೋ, ಹೀಗೆ ಗ್ರಹಗಳ ಒಂದು ಸಂಬಂಧ ಇರ್ಬೋದು, ಪ್ರಭಾವ ಇರ್ಬೋದು, ಮನುಷ್ಯನ ಮೇಲೆ, ಭೂಮಿಯ ಮೇಲೆ, ಎಲ್ಲ ಚರ ಅಚರ ಅಚರ ಜೀವಗಳಿದೆ, ಅದು ಎಲ್ಲ ಮೇಲೆ ಎಲ್ಲರ ಮೇಲೂ ಇರುತ್ತೆ. ಅದನ್ನ ಅರಿತುಕೊಳ್ಳದೆ ಜ್ಯೋತಿರ್ಜ್ಞಾನ.
ಓಕೆ.
ಅದು ಬಹಳ ವಿಸ್ಮಯವಾಗಿದೆ. ಇದನ್ನ ನಾವು ಹೇಳ್ಕೊಡುವಂತ ಪ್ರಯತ್ನ ಮಾಡ್ತಾ ಇದೀವಿ. ಇದರಲ್ಲಿ ಸಾಕಷ್ಟು ಸಂಶೋಧನೆಗಳು ನಡೀತಿದೆ.
ಓಕೆ.
ಇದು ಒಂದು ಉದಾಹರಣೆಗೆ ಇದು ಆರೋಗ್ಯ ಜ್ಯೋತಿಷ ಅಂತ, ಮೆಡಿಕಲ್ ಅಸ್ಟ್ರಾಲಜಿ, ಅದರಲ್ಲಿ ನನ್ನ ಡಾಕ್ಟರೇಟ್ ಆಗಿದೆ. ಈ ವಿಷಯವನ್ನು ನಾನು ಎಲ್ಲರಿಗೂ ಹೇಳ್ಕೊಡ್ತಾ ಇದ್ದೀನಿ.
ಓ.
ಆರೋಗ್ಯ ಅಂದ್ರೆ ಒಂದು ಕುಂಡ್ಲಿಯನ್ನು ನೋಡಿ ಯಾವ ಥರ ನಮ್ಮ ದೇಹದಲ್ಲಿ ಅಲ್ಲಿ ಪ್ರಾಣಶಕ್ತಿಗಳು ಕಮ್ಮಿ ಆಗುತ್ತೆ, ಅದನ್ನು ಹೇಗೆ ಸರಿ ಮಾಡ್ಕೋಬೋದು, ಇದನ್ನ ಕುಂಡ್ಲಿಯ ಆಧಾರದ ಮೇಲೆ ನೋಡ್ಬೋದು. ಆರೋಗ್ಯ ಜ್ಯೋತಿಷ ಅಂತ. ಈ ಥರ ಒಂದು ಜ್ಞಾನ ಯಜ್ಞವನ್ನ ನಾವು ಪ್ರತಿನಿತ್ಯ ಮಾಡ್ತೀವಿ. ಪೂರ್ತಿ ವರ್ಷ, ವರ್ಷಕ್ಕೊಮ್ಮೆ ಎಲ್ಲ ಗುರುಗಳನ್ನ ನೆನಪು ಮಾಡಿಕೊಂಡು ಒಂದು ಯಜ್ಞವನ್ನು ಮಾಡ್ತೀವಿ. ಈ ಸತ್ಕಾರ್ಯದಲ್ಲಿ ಎಲ್ಲರೂ ಪಾಲ್ಗೊಂಡು ಮತ್ತು ಶ್ರೀ ಗುರುಗಳ ಒಂದು ಕೃಪೆಯನ್ನ ಪಡ್ಕೊಳ್ಳಿ. ಸರ್ವೇ ಜನ ಸುಖಿನೋ ಭವಂತು.
ಧನ್ಯವಾದ ಸರ್.
ಶ್ರೀಕಂಠ ಪ್ರಸಾದ್ ಅಂತ. ನಾನು ವಿದ್ಯಾರಣ್ಯಪುರದಲ್ಲಿ ಸುಮಾರು ಒಂದು 35 ವರ್ಷದಿಂದ ಇಲ್ಲೇ ಇದ್ದೀನಿ. ನಮ್ಮದು ವೈದಿಕ ಮನೆತನ ಸಂಪ್ರದಾಯ. ನಮ್ಮದು ಮನೆ, ನಾವು ಸಾಮವೇದಿಕರು ಮತ್ತು ನಮ್ಮ ಮನೇಲೇ ಇದು ವೇದ ಅಭ್ಯಾಸ ಎಲ್ಲ ಹೇಳ್ಕೊಟ್ಟಿದ್ದಾರೆ. ಜೊತೆಗೆ ತುಂಬ ಇಷ್ಟಪಟ್ಟು ನಾನು ನಮ್ಮನೆ ಸಂಸ್ಕೃತಿಯಲ್ಲಿ ಜ್ಯೋತಿಷ್ಯನೂ ಇದೆ, ಜ್ಯೋತಿಷ್ಯನೂ ಕಲ್ತ್ಕೊಂಡಿದ್ದೀನಿ. ಐಕಾಸ್ನ ಒಂದು ದೊಡ್ಡ ಸಂಸ್ಥಾನದಲ್ಲಿ ನಾನು ಬೃಹತ್ ಪರಾಶರ ಹೋರಾಶಾಸ್ತ್ರ ಮತ್ತು ನಾಡಿ ಜ್ಯೋತಿಷ್ಯ ಕಲ್ತಿದ್ದೀನಿ. ಮತ್ತು ತದನಂತರ ನಾನಿವಾಗ ವಾಸ್ತುನು ಕಲಿತಾ ಇದ್ದೀನಿ ಅಲ್ಲೇ. ಸೊ ಇದು ನನ್ನ ಕಿರು ಪರಿಚಯ. ನಮ್ಮ ವೇದ ಪ್ರಕಾರ ಹೆಂಗಿದೆಯೋ ಹಾಗೆ ಕಲ್ತ್ಕೊಳ್ತಾ ಇದ್ದೀನಿ. ಆಮೇಲೆ ನಾನು ಮೂಲತಃ BSc ಓದಿದ್ದೀನಿ.
ಓ.
ಅದಾದಮೇಲೆ MCom MSW HR ಮಾಡಿದ್ದೀನಿ, 2 ಮಾಸ್ಟರ್ ಡಿಗ್ರಿ ಮಾಡಿದ್ದೀನಿ. Plus diploma in mass communication and journalism ಓದಿದ್ದೀನಿ. ಲೇ ಕೌನ್ಸಿಲಿಂಗ್ ಮಾಡಿದ್ದೀನಿ.
ಓ.
ಕಳೆದ ಒಂದು 20-25 ವರ್ಷ ಸೀನಿಯರ್ ಮ್ಯಾನೇಜ್ಮೆಂಟ್ನಲ್ಲಿ ಕೆಲಸ ಮಾಡ್ತಾಯಿದ್ದೆ. ನನ್ನ ಈ ವೇದ ಜೊತೆಗೂ ಇಟ್ಕೊಂಡು ಮಾಡ್ತಾಯಿದ್ದೆ. ಕೆಲಸ ಎಲ್ಲ ಚೆನ್ನಾಗಿ ಮಾಡಿ. ನಂದು ಪ್ರೀವಿಯಸ್ ಜಾಬ್ ಬಂದು ದುಬೈನಲ್ಲಿತ್ತು.
ಹ್ಮ್.
ಮಾರ್ಚ್ನಲ್ಲಿ ನಾನು ವಾಪಸ್ ಬಂದೆ. ಅದಾದಮೇಲೆ ತುಂಬ ನಮ್ಮ ಸನಾತನ ಧರ್ಮದ ಬಗ್ಗೆನೇ ನಾನು ಫೋಕಸ್ ಮಾಡಿಕೊಂಡು ಇದ್ದೀನಿ.
ಓಕೆ.
ಗುರುಗಳು ತುಂಬ ಚೆನ್ನಾಗಿ ನಮಗೆ ಪ್ರೋತ್ಸಾಹ ಕೊಡ್ತಾರೆ, ಕರೆದಿದ್ದಾರೆ ಎಲ್ಲ ಕೆಲಸಕ್ಕೂ ಹೋಗ್ತೀವಿ, ಮಾಡ್ತೀವಿ. ಹಾಗೆ ಇವಾಗ ಇಲ್ಲಿ ಸದ್ಗುರು ಯಜ್ಞ ನಡೀತಾ ಇದೆ. ತುಂಬ ಬಹಳ ವಿಶೇಷವಾದ ಯಜ್ಞ. ನೀವು ಎಲ್ಲೇ ನೋಡ್ಬೋದು, ಈ ಥರ ಒಂದು ವರ್ಷಕ್ಕೊಂದ್ಸಲ ಈ ಥರ ಕಾರ್ಯಕ್ರಮಗಳೆಲ್ಲ ಇಟ್ಕೊಂಡಿರ್ತಾರೆ. ಈ ಯಜ್ಞ ತುಂಬ ಚೆನ್ನಾಗಿ ನಡೀತಾ ಇದೆ. ಅದೊಂದು ಪ್ಲಸ್ ಪಾಯಿಂಟು ನಮಗೆ ವಿದ್ಯಾರಣ್ಯಪುರದಲ್ಲಿ. ಎಲ್ಲ ಸಮಾಜದವರು ಇಲ್ಲಿ ಸಹಕಾರ ಕೊಡ್ತಾ ಇದ್ದಾರೆ, ತುಂಬ ಚೆನ್ನಾಗಿ ನಡೀತಾ ಇದೆ. ಒಂದು ಸಾಮವೇದ ಹೇಳ್ತೀನಿ.
ಸರಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಓಂ ನಮಃ ಸಾಮವೇದಾಯ. ಓಂ ಪಾವಕಾನಯೀಯ ಸರಸ್ವತಿ ವಾಜೇ ಬಿರ್ವಾ ಜೀನಾಯಿವಾತಿ ಯಜ್ಞಾಂ ವಾಸ್ತು ಔಹೋ ವಾಂ ದಿಯಾವಾಸು ಇದು ಸಾಮವೇದ.
ಓಕೆ,
ಇದಕ್ಕೆ ನಾವು ಸರಸ್ವತಿ ಸೂಕ್ತ ಅಂತ ನಾವು ಹೇಳ್ತೀವಿ. ಒಂದು ಹೇಳಿ ಒಂದು ತುಣುಕು.
ಅಂದ್ರೆ ಇದೊಂದು ಅಡ್ವಾನ್ಸ್ಡ್ ಅಲ್ವಾ ಸರ್?
ಅಲ್ಲ, ಅಡ್ವಾನ್ಸ್ ಅಲ್ಲ. ಭಗವದ್ಗೀತೆಯಲ್ಲಿ ಕೃಷ್ಣ ಉಪದೇಶ ಮಾಡ್ಬೇಕಾದ್ರೆ ನಾನು ಸಾಮವೇದ ಅಂತ ಹೇಳ್ಕೊಂಡು ಎಲ್ಲ ವೇದದಲ್ಲೂ ಇದು ತುಂಬ ಮೇಲಕ್ಕಿದೆ.
ಓಕೆ,
ಆಮೇಲೆ ಇದಕ್ಕೆ ಎಕ್ಸ್ಪೋನೆನ್ಷಿಯಲ್ ಪವರ್ಸ್ ಇದೆ. ಹಂಗೆ ಹೇಳ್ತಾ ಹೋದ್ರೆ ಅದೇ ಥರ ಸಿದ್ಧನೂ ಎಲ್ಲ ಇರುತ್ತೆ. ನಮ್ಮ ಸಂಪ್ರದಾಯದಲ್ಲಿ ಬಂದಿರೋದು ಹೇಳ್ತಾ ಇದ್ದೀನಿ.
ಈ ವೇದ ಪಾಠಶಾಲೆ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಬಗ್ಗೆ?
ಹಾಂ, ಗುರುಗಳು ತುಂಬ ವರ್ಷದಿಂದ, ಅಂದರೆ ನಾ ಕಂಡಂಗೆ ಒಂದು 5-6 ವರ್ಷದಿಂದ ವೇದ ಹೇಳ್ಕೊಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ವೇದ ಪಾಠ ಮಾಡ್ತಾರೆ. ಆನ್ಲೈನು ಇರುತ್ತೆ, ಆಫ್ಲೈನು ಇರುತ್ತೆ ಕ್ಲಾಸ್ಗಳು.
ಹ್ಮ್ ಹ್ಮ್
ತುಂಬ ಚೆನ್ನಾಗಿರುತ್ತೆ. ಅದೇ ಅದು ವೇದದ್ದೇ ಒಂದು ಗ್ರೂಪ್ ಇದೆ, ಅಲ್ಲಿ ಎಲ್ಲ ಹೇಳ್ಕೊಡ್ತಾರೆ ಗುರುಗಳು.
ಹ್ಮ್ ಹ್ಮ್
ಸಾಕಷ್ಟು ಜನ ಸೇರ್ಕೋಬೋದು ಇದಕ್ಕೆ. ನಮ್ಮ ಇದು ಬರೀ ಇದು ಏನು ಒಂದೇ ಪಂಗಡದವ್ರಿಗೆ ಅಂತ ಏನೂ ಇಲ್ಲ, ಯಾರು ಬೇಕಾದ್ರೂ ಬಂದು ಸೇರಿಕೊಂಡು ಕಲ್ತ್ಕೋಬೋದು ಇಲ್ಲಿ ವೇದಾಭ್ಯಾಸನ.
ಹ್ಮ್ Okay sir,
Thank you.
ಧನ್ಯವಾದಗಳು ಸರ್.
ಶುಭಂ ಅಮ್ಮ.
ಕಿಂಡ್ರಲ್ ಅಂಥೇಳಿ ಮಲ್ಟಿನ್ಯಾಷನಲ್ ಕಂಪ್ನಿ, ಅಲ್ಲಿ ನಾನು ಪ್ರಾಜೆಕ್ಟ್ ಮ್ಯಾನೇಜರ್ ವರ್ಕ್ ಮಾಡ್ತಾ ಇದ್ದೀನಿ ನಾನು.
ಎಲ್ಲಿ ಸರ್?
ಕಿಂಡ್ರಲ್, ಹಾಂ, ಅಲ್ಲೇ ನಾನು ಪ್ರಾಜೆಕ್ಟ್ ಮ್ಯಾನೇಜರ್ ವರ್ಕ್ ಮಾಡ್ತಿದ್ದೀನಿ ನಾನು.
ಕಿಂಡ್ರಲ್.
ನನಗೆ ಇದ್ರದ್ದು ವೇದ ಪಾಠಶಾಲೆ ಹೇಗೆ ಗೊತ್ತಾಯ್ತಪ್ಪ ಅಂದರೆ ನನಗೆ 2018 ಆವಾಗ ಎಲ್ಲ ಸ್ಟಾರ್ಟ್ ಮಾಡಿದರು. ಬೋರ್ಡ್ ಹಾಕ್ತಾಯಿದ್ರು ಎಲ್ಲ ಕಡೆನೂ, ಈಗ ವೇದ ಪಾಠಶಾಲೆಗೆ ಹೇಳ್ಕೊಡ್ತಾಯಿದ್ದೀವಿ ಅಂತೇಳಿ. ಆವಾಗ ನಮ್ಗೆ ಇಂಟ್ರೆಸ್ಟ್ ಬಂತು ನನಗೆ. ಯಾಕಂದರೆ ಇಲ್ಲಿ ಯಾರು ಸುತ್ತಮುತ್ತಲು ಯಾರು ಹೇಳ್ಕೊಡೋರು ಇರಲಿಲ್ಲ ನಮಗೆ. ಬರೀ ಆನ್ಲೈನಲ್ಲಿ ಹೇಳ್ಕೊಡ್ತಿದ್ರು, ಸಮಕ್ಷಮ ಎದುರುಗಡೆ ಕುತ್ಕೊಂಡು ಯಾರು ಹೇಳ್ಕೊಡ್ತಿರ್ಲಿಲ್ಲ. ಸೊ ಹಾಗಾಗಿ ನಾನು ಇಲ್ಲಿ ಹೋಗ್ಬಿಟ್ಟು ನಾನು ಪೂರ್ತಿ ವೇದ ಕಲ್ತಿಲ್ಲ, ಸ್ವಲ್ಪ ವೇದ ಕಲ್ತಿದ್ದೀನಿ ನಾನು. ಹಾಗೆ ಇಲ್ಲಿ ಹೇಗಪ್ಪ ಅಂದರೆ ವೇದದಲ್ಲದೆ ಈಗ ಸಂಸ್ಕೃತ ಹೇಳ್ಕೊಡ್ತಾರೆ, ಯೋಗಾಸನ ಮತ್ತು ಇದ್ರದ್ದು ಏನು ವಾಸ್ತು ಮತ್ತು ಜ್ಯೋತಿಷ, ಅವು ನಾಲ್ಕು ಹೇಳ್ಕೊಡ್ತಾರೆ ಇಲ್ಲಿ.
ಎಲ್ಲಾ ತರದ ಒಂದು ವಿದ್ಯೆಯನ್ನು ಕಲ್ಸ್ಕೊಡ್ತಾ ಇದ್ದಾರೆ.
ಎಲ್ಲ ಥರದ್ದು. ಹಾಂ, ಈ ಸಾಧನ ವೇದ ಪಾಠ ಏನೇನು ಬರುತ್ತಲ್ಲ ಸಾಧನದಲ್ಲಿ ಅದನ್ನೆಲ್ಲ ಹೇಳ್ಕೊಡ್ತಾರೆ ಇಲ್ಲಿ.
ಓಕೆ, ನೀವೇನೇನ್ ಕಲಿತಾ ಇದ್ದೀರಾ ಇಲ್ಲಿ?
ಸೊ ಇನ್ನು ಮುಂದೆಗಡೆ ಈಗ ಸದ್ಯಕ್ಕೆ ನಾನು ವೇದ ಕಲಿತಾ ಇದ್ದೀನಿ ನಾನು ಸದ್ಯಕ್ಕಂತೂ. ಇನ್ನು ಕಲಿಬೇಕು, ಭಾಳಷ್ಟಿದೆ ಸದ್ಯಕ್ಕೆ.
ಎಷ್ಟು ವೇದಗಳು ಕಲ್ತಿದ್ದೀರಾ?
ಈಗಂತೂ 5 ಕಲ್ತಿದ್ದೀನಿ ನಾನು.
5 ಸೂಕ್ತಗಳು.
ಹಾಂ ಹಾಂ, ಸೂಕ್ತ 5 ಕಲ್ತಿದ್ದೀನಿ. ಇನ್ನು ಮುಂದೆ ಭಾಳಷ್ಟಿದೆ, ಮೇಲೆ ಕಲಿತಾ ಹೋಗ್ತಿದ್ದೀನಿ ನಾನು.
ನಮಸ್ಕಾರ, ನನ್ನ ಹೆಸರು ನಾಗ ತೇಜಸ್ವಿ, ಇಲ್ಲೇ ವಿದ್ಯಾರಣ್ಯಪುರದ ನಿವಾಸಿ. ನಾನು ಸದ್ಯಕ್ಕೆ ಹೆಲ್ತ್ ಕೇರ್ ಕಂಪ್ನಿಯಲ್ಲಿ ಪ್ರೊಕ್ಯೂರ್ಮೆಂಟಲ್ಲಿದ್ದೀನಿ. ಸೊ ಅದು ನನ್ನ professional thing.
Health care
Health care ಕಂಪ್ನಿಯಲ್ಲಿ ಪ್ರೊಕ್ಯೂರ್ಮೆಂಟಲ್ಲಿದ್ದೀನಿ ನಾನು.
okay okay.
So ಆಸಕ್ತಿ ಹೇಗೆ ಬಂತು ಅಂತಂದರೆ, ಸುಮಾರು ಮೊದಲಿಂದಾನೂ ಆಸಕ್ತಿ ಇತ್ತು, ಬಟ್ ಕಲಿಯೋದಕ್ಕೆ ಅವಕಾಶ ಆಗಿರಲಿಲ್ಲ. ಹಾಗಾಗಿ ಕಲ್ತ್ಕೊಳ್ಳೋ ಅಂದರೆ ಸ್ವಯಂ ಕಲ್ತ್ಕೊಳ್ಳೋದಾಗಿತ್ತು ಅಷ್ಟೇ ಹೊರತು, ಬಟ್ ಎಲ್ಲ ಹೇಳ್ದಂಗೆ ಗುರುಮುಖೇನ ಕಲ್ತ್ರೇನೆ ಅದು ಸಿದ್ಧಿ ಆಗೋದು. ಜೊತೆಗೆ ನಾವು ಮಾಡೋ ತಪ್ಪುಗಳು ಅದೆಲ್ಲಾನು ತಿದ್ದೋದಕ್ಕೆ ಒಬ್ಬರು ಗುರುಗಳು ಇರಲೇಬೇಕು. ಹಾಗಾಗಿ ಹರೀಶ್ ಶರ್ಮಾ ಗುರುಗಳದ್ದು ಪರಿಚಯ ಆಯಿತು. ಹಾಗೆ ಈಗ 2 ವರ್ಷ ಆಗ್ತಾ ಬಂತು ನಾನಿಲ್ಲಿ ಪಾಠಶಾಲೆಯಲ್ಲಿ ಕಲಿತಾ.
ನಡೀತಾ ಇದೆ ಹಾಗೆ. ಈಗ
ನೀವು ಎಷ್ಟು ವೇದಗಳು ಕಲ್ತಿದ್ದೀರಾ ಸರ್ ಇಲ್ಲಿ?
ಎಷ್ಟು ಸುಮಾರು ಸೂಕ್ತಗಳು, ಒಂದು 10-12 ಸೂಕ್ತಗಳು ಹೇಳ್ಕೊಟ್ಟಿದ್ದಾರೆ, ಅದು ಕಲ್ತಾಗಿದೆ. ಇವಾಗ ಸದ್ಯಕ್ಕೆ ರುದ್ರ ಪ್ರಶ್ನ ನಡೀತಾ ಇದೆ.
ಅಂದ್ರೆ ನೀವು ಆನ್ಲೈನ್ ಅಲ್ಲೇ ಕಲಿತಾ ಇರೋದು?
ನಾ ಆನ್ಲೈನು ಆಫ್ಲೈನ್, ಈಗ ಸದ್ಯಕ್ಕೆ ಆನ್ಲೈನ್ ಆಗ್ತಾ ಇದೆ, ಇಲ್ಲಾಂದರೆ ಸಾಮಾನ್ಯ ಪಾಠಶಾಲೆಗೆ ಬಂದು ಕಲಿಯೋದಾಗಿರತ್ತೆ. ಇದು ಸುಮಾರು 5-6 ವರ್ಷದಿಂದ ನಡೀತಾ ಇದೆ ಸನಾತನ ವೇದ ಪಾಠಶಾಲೆ. ಗೊತ್ತಿದ್ರೂ ಬಂದು ಪಾಲ್ಗೊಳ್ಳೋಕ್ಕಾಗಿರ್ಲಿಲ್ಲ, ಜಾಯಿನ್ ಆಗೋಕ್ಕಾಗಿರ್ಲಿಲ್ಲ. ಏನೋ ಒಂದು ಪ್ರೇರಣೆಯಿಂದ ಹಾಗೇನೆ ಶುರು ಮಾಡಿದ್ದು. ಈಗ ಸುಮಾರು 2 ವರ್ಷ ಆಗ್ತಾ ಬಂತು. ಇಲ್ಲಿ ಎಲ್ಲರೂ ಹೇಳಿದ ಹಾಗೆ ಎಲ್ಲ ವೇದ ಪಾಠ ನಡೀತಾ ಇದೆ, ಜ್ಯೋತಿಷ ನಡೀತಾ ಇದೆ, ಯೋಗ ಇದೆ, ಮತ್ತೆ ಸಂಸ್ಕೃತ ಪಾಠ ಮಾಡ್ತಾ ಇದ್ದಾರೆ. ಒಬ್ಬೊಬ್ರು ಒಂದೊಂದು ಪಾಠ ಮಾಡ್ತಾ ಇದ್ದಾರೆ. ಒಟ್ಟಲ್ಲಿ ಚೆನ್ನಾಗಿ ನಡೀತಾ ಇದೆ. ಇನ್ನೂ ಅಭಿವೃದ್ಧಿ ಹೊಂದಬೇಕು, ಇನ್ನೂ ಸಾಕಷ್ಟು ಜನ ಕಲ್ತ್ಕೊಳ್ಳೋದಕ್ಕೆ ಅವಕಾಶ ಇದೆ. ಅವಕಾಶನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತೇನೆ.
ತುಂಬಾ ಧನ್ಯವಾದಗಳು ಸರ್.
ನಮಸ್ತೆ.
ನಮಸ್ತೆ.
ನಾನು ಗೀತಾ ರಂಗನಾಥ್ ಅಂತ. ನನಗೆ ಸುಮಾರು 5 ವರ್ಷದಿಂದನೇ ಹರೀಶ್ ಶರ್ಮಾ ಅವ್ರ ಪರಿಚಯ ಆಗಿದ್ದಾರೆ. ಅವರು ಹೇಗೆ ಅಂದರೆ, ಅವರು ಸನಾತನ ವೇದ ಪಾಠಶಾಲೆಯಲ್ಲಿ ಎಲ್ಲರಿಗೂ, ಎಲ್ಲ ವಯಸ್ಸಿನವ್ರಿಗೂ ಜಾತಿ ಭೇದ ಮತ ಇಲ್ಲದೆ ಅವರು ಎಲ್ಲರಿಗೂ ಪಾಠ ಹೇಳ್ಕೊಡ್ತಾರೆ ಒಂದು. ಆಮೇಲೆ ಬರೀ ಪಾಠಶಾಲೆ ಅವ್ರಿಗೆ ಮಾತ್ರ ಪ್ರೋತ್ಸಾಹ ಕೊಡದೆ ನಮ್ಮಂಥವ್ರಿಗೂ ಕೂಡ ಅವರು ಪ್ರತಿಯೊಂದು ಅವರ ಕಾರ್ಯಕ್ರಮದಲ್ಲಿ ವರ್ಷಕ್ಕೊಂದ್ಸತಿ ಮಾಡೋ ಯಜ್ಞಗಳಾಗಲಿ ಯಾವುದ್ರಲ್ಲಾಗಲಿ ಅವರು ಅದನ್ನು ನಮ್ಮನ್ನು ಕೂಡ ಭಾಗವಹಿಸೋಕ್ಕೆ ಪ್ರೋತ್ಸಾಹ ಕೊಡ್ತಾರೆ. ಈವನ್ ನಾನು ಲಾಸ್ಟ್ ಇಯರು ಗಿರಿಜಾ ಕಲ್ಯಾಣದಲ್ಲಿ ನಾವು ಕೂತಿದ್ವಿ, ಹೆಣ್ಣಿನ ಕಡೆ ಅಂದರೆ ಪಾರ್ವತಿ ಕಡೆ ನಾವು ಕೂತಿದ್ವಿ. ಈ ಸತಿ ಸತ್ಯನಾರಾಯಣ ಪೂಜೆ ಕೂಡ ನಮ್ಮ ಯಜಮಾನ್ರನ್ನ ಕೂಡಿಸ್ತಾ ಇದ್ದಾರೆ. ಅವ್ರಿಗೆ ನಾವು ಎಷ್ಟು ಕೃತಜ್ಞತೆ ಹೇಳಿದ್ರು ಅದಕ್ಕೇನು ಇದೇ ಇಲ್ಲ, ಬೆಲೆ ಕಟ್ಟಕ್ಕಾಗದೇ ಇರುವಂಥ ಇದನ್ನು ಅವರು ನಮಗೆ ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ನಾನು ಹೇಳೋದೇನೆಂದರೆ, ನಮ್ಮ ಸನಾತನ ಸಂಸ್ಕೃತಿನ ಉಳ್ಸೋಕ್ಕೆ ಅವರು ತುಂಬಾ ಪ್ರಯತ್ನ ಪಡ್ತಾ ಇದ್ದಾರೆ. ಆಮೇಲೆ ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ಪಾಠಗಳು ಹೇಳ್ಕೊಡೋದ್ರಿಂದ ನಮ್ಮ ಸಂಸ್ಕೃತಿನ ಬೆಳೆಸೋ ಅಂಥ ನಿಟ್ಟಿನಲ್ಲಿ ಅವರು ತುಂಬ ಯಶಸ್ವಿಯಾಗಿ ಹೆಜ್ಜೆನ ಇಡ್ತಾ ಇದ್ದಾರೆ. ಅವರ ಎಲ್ಲ ಕಾರ್ಯಕ್ರಮಗಳು, ಮುಂದೆ ಆಗೋ ಕಾರ್ಯಕ್ರಮಗಳು ಕೂಡ ಅವ್ರಿಗೆ ಯಶಸ್ಸು, ಆದಷ್ಟು ಯಶಸ್ಸು ಸಿಗಲಿ, ಕೀರ್ತಿ ಅವರು ಉತ್ತಂಗಕ್ಕೆ ಏರಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.
ನಮಸ್ಕಾರ, ನನ್ನ ಹೆಸರು ಅಶೋಕ್ ರಾವ್ ಅಂತ. ನಾನೊಬ್ಬ ಚಾರ್ಟರ್ಡ್ ಅಕೌಂಟೆಂಟು, ಮ್ಯಾನೇಜ್ಮೆಂಟ್ ಕನ್ಸಲ್ಟಿಂಗಲ್ಲಿದ್ದೀನಿ. ಸೊ ಇಲ್ಲಿ ವೇದ ಕಲಿಬೇಕು ಅಂತ ನನಗೆ ಭಾಳ ವರ್ಷದಿಂದ ಆಸಕ್ತಿ ಇತ್ತು. ಬಟ್ ಇಷ್ಟು ಹತ್ತಿರದಲ್ಲಿ ಇಷ್ಟು ಚೆನ್ನಾಗಿ ಹೇಳ್ಕೊಡೋರು ಯಾರೂ ಸಿಕ್ಕಿರಲಿಲ್ಲ. ಸೊ ಇಲ್ಲಿ ಸನಾತನ ವೇದ ಪಾಠಶಾಲದಲ್ಲಿ ಹೇಳ್ಕೊಡ್ತಾರೆ ಅಂತ ಗೊತ್ತಾಯಿತು. ಸೊ ನಾನು ಪ್ಲಸ್ ನನ್ನ ಮಗನೂ ಸೇರಿಸಿದ್ದೀನಿ. ಸೊ ಅವನು ಹೇಗೋ ಬರ್ತಾ ಇದ್ದ ಅಂತ ಅವನ ಜೊತೆ ನಾನು ಬಂದು ಆಸಕ್ತಿ ಬಂತು. 2.5 ವರ್ಷದಿಂದ ಕಲಿತಾ ಇದ್ದೀವಿ ಇಲ್ಲಿ. ಸೊ ಸಾಧಾರಣ ಒಂದು 10-12 ಸೂಕ್ತಗಳು, ಒಂದೆರಡು ಉಪನಿಷತ್ತು, ರುದ್ರ, ಚಮಕ ಅದೆಲ್ಲ ಕಲ್ತಿದ್ದೀವಿ ಇಲ್ಲಿ.
ನಮ್ಮ ಸನಾತನ ವೇದ ಪಾಠಶಾಲೆಯಲ್ಲಿ ಬರೀ ಯೋಗ ಒಂದೇ ಅಲ್ಲ, ಸಂಗೀತ ಹೇಳ್ಕೊಡ್ತಾರೆ, ಆಮೇಲೆ ಯೋಗ, ವೇದ ಮಂತ್ರ, ವೇದಿಕ್ ಮ್ಯಾಥಮೆಟಿಕ್ಸ್, ಜ್ಯೋತಿಷ್ಯ ಇದೆಲ್ಲ ಹೇಳ್ಕೊಡ್ತಾರೆ.
ನೀವೇನೇನ್ ಕಲಿತಾ ಇದ್ದೀರಾ ಇಲ್ಲಿ? ಎಷ್ಟು ವರ್ಷದಿಂದ ಕಲಿತಾ ಇದ್ದೀರಾ?
ನಾನು ಸಾಧಾರಣ 2.5-3 ವರ್ಷದಿಂದ ಕಲಿತಾ ಇದ್ದೀನಿ. ಬರೀ ವೇದ ಮಂತ್ರ ಮಾತ್ರ ಕಲಿತಾ ಇದ್ದೀನಿ. ನಾನು, ನನ್ನ ಮಗ ಕೂಡ. ಬಟ್ ನಮ್ಮ ಕಡೆ ಬೇರೆಯವರು ಜ್ಯೋತಿಷ್ಯ ಅದು ಎಲ್ಲ ಕಲಿತಾ ಇದ್ದಾರೆ.
ಓಕೆ. ಅಂದ್ರೆ ಈ ವೇದಗಳನ್ನ ನೀವು ಕಲ್ತಾದ್ಮೇಲೆ ದಿನ ಒಂದು ನಿರ್ದಿಷ್ಟ ಇಷ್ಟು ಸಮಯ ಅಭ್ಯಾಸ ಮಾಡ್ಬೇಕಂತ ಇದೆಯಾ?
ಅಭ್ಯಾಸ ದಿವಸ ಮಾಡಿದ್ರೆ ಒಳ್ಳೇದು. ಕನಿಷ್ಠ ವಾರಕ್ಕೊಂದು 2 ಸರಿ ಆದರೂ ಮಾಡಿದ್ರೆ ಸ್ವಲ್ಪ ಅದು ಟಚ್ಚಲ್ಲಿ ಇರುತ್ತೆ. ಪ್ಲಸ್ ನೀವು ಹೇಳಿದಾಗ ಅದು ಬರುತ್ತೆ ನಿಮ್ಗೆ, ಆ ಶೈಲಿ ಅದರಲ್ಲಿ ಕರೆಕ್ಟಾಗಿ ಬರುತ್ತೆ. ಬಟ್ ಪ್ರಾಕ್ಟೀಸ್ ಇಲ್ಲದೆ ಆಗೋದಿಲ್ಲ. ಅದರಿಂದ ಖಂಡಿತ ಮನೆಯಲ್ಲೂ ಪ್ರಾಕ್ಟೀಸ್ ಮಾಡಲೇಬೇಕಾಗತ್ತೆ.
ನಿಮ್ಗೆ ಈ ವೇದ ಪಾಠಶಾಲೆ ಬಗ್ಗೆ ಏನ್ ಅನ್ಸುತ್ತೆ? ಒಂದೆರಡು ಮಾತು ಹೇಳಿ.
ನಮ್ಮ ವೇದ ಪಾಠಶಾಲೆಯಲ್ಲಿ ಒಂಥರ ಎಲ್ಲದೂ ಹೇಳ್ಕೊಡ್ತಾರೆ ಒಂದು, ಪ್ಲಸ್ ವೆರಿ ಸಿಂಪಲ್ಲಾಗಿ ಹೇಳ್ಕೊಡ್ತಾರೆ. ಫಾಸ್ಟಾಗಿ ಹೇಳ್ಕೊಡೋದಿಲ್ಲ. ಒಂದೊಂದನ್ನು ನಿಧಾನಕ್ಕೆ ತಗೊಂಡು ಅವ್ರ ಕಷ್ಟ ಅನ್ಸೋದಿಲ್ಲ.
ನಿಮ್ಗೇನ್ ಕಷ್ಟ ಅನ್ಸಲ್ಲ?
ಮತ್ತು ಅವ್ರು ಹೇಳಿ 2 ಸರಿ ನಾವು ರಿಪೀಟ್ ಮಾಡ್ತೀವಿ. ಸೊ ಆ ಟೀಚಿಂಗ್ ಮೆಥಡ್ ಏನಿದೆ ಅದು ತುಂಬ ಇಷ್ಟ ಆಗುತ್ತೆ ಇಲ್ಲಿ. ಮತ್ತು ವರ್ಷಕ್ಕೊಂದ್ಸರಿ ಇಲ್ಲಿ ಒಂದು ಹೋಮ ಅಂತ ಮಾಡ್ತೀವಿ, ಏನಾದ್ರು ಒಂದು ಯಜ್ಞ ಮಾಡ್ತಾ ಇರ್ತೀವಿ. ರಾಮತಾರಕ ಯಜ್ಞ, ಆಮೇಲೆ ಲಕ್ಷಮೋದಕ ಯಜ್ಞ, ರುದ್ರ ಯಜ್ಞ, ಆಮೇಲೆ ಈಗ ಸದ್ಗುರು ಯಜ್ಞ ಮಾಡ್ತಾ ಇದ್ದೀವಿ. ದೊಡ್ಡ ರೀತಿಯಲ್ಲೇ ಮಾಡ್ತೀವಿ. ನಮ್ಮ ಚಳ್ಳಕೆರೆ ಗುರುಗಳು ಬರ್ತಾರೆ ಇಲ್ಲಿ ವೇದ ಪಾರಾಯಣ ಮಾಡಲಿಕ್ಕೆ. ಒಂದು ವರ್ಷ ರಾಮತಾರಕ ಯಜ್ಞ ಮಾಡಿದ್ವಿ, ಆಮೇಲೆ ಲಕ್ಷಮೋದಕ ಯಜ್ಞ ಮಾಡಿದ್ವಿ, ಈ ವರ್ಷ ಸದ್ಗುರು ಯಜ್ಞ ಮಾಡ್ತಾ ಇದ್ದೀವಿ. ಸೊ ಅದರಿಂದ ನಾವು ಏನು ಕಲ್ತಿದ್ದೀವಿ ಅದನ್ನು ಇಲ್ಲಿ ನಮಗೆ ಮಾಡಲಿಕ್ಕೂ ಅವಕಾಶ ಸಿಗುತ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಕಲಿತಾ ಇರೋರು ಅದ್ಭುತವಾಗಿ ಹೇಳ್ತಾ ಇದ್ದಾರೆ. ಆಸಕ್ತಿ ಇರಬೇಕು ಅಷ್ಟೇ. ಆಸಕ್ತಿ ಇದ್ರೆ ಯಾರಾದ್ರೂ ಕಲಿಬೋದು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ನೀವೇನಂತೀರಾ?